ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಫ್ರೆಂಡ್ಸ್, ಸಿ I S ಎಫ್ನಲ್ಲಿ ಹೊಸ ನೇಮಕಾತಿ ಬಿಡುಗಡೆ ಮಾಡಿದ್ದಾರೆ. ಅಂದರೆ ಕೇಂದ್ರ ಕೈಗಾರಿಕಾ ಭದ್ರತಾ ಪಡೆಯಲ್ಲಿ ನೇಮಕಾತಿ ಆರಂಭವಾಗಿದೆ. ಇಲ್ಲಿ ಕಾನ್ಸ್ಟೇಬಲ್ ಮತ್ತು ಟ್ರೇಡ್ಸ್ಮ್ಯಾನ್ ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. ಈ ಹುದ್ದೆಗಳಿಗೆ ಹತ್ತನೇ ತರಗತಿ ಪಾಸ್ ಆದವರು ಅರ್ಜಿಯನ್ನು ಸಲ್ಲಿಸಬಹುದು, ಪುರುಷ ಮತ್ತು ಮಹಿಳೆಯರು ಕೂಡ. ಇಲ್ಲಿ ಸುಮಾರು ಇಪ್ಪತ್ತೊಂದರಿಂದ ಅರವತ್ತೊಂಬತ್ತು ಸಾವಿರವರೆಗೆ ಇರ್ತಕ್ಕಂಥ ಸ್ಯಾಲರಿ ಇರ್ತಕ್ಕಂಥ ಒಂದು ನೇಮಕಾತಿಯಾಗಿದೆ. ಇಲ್ಲಿ ಇರ್ತಕ್ಕಂಥ ಟೋಟಲ್ ಎಷ್ಟು ಹುದ್ದೆ ಖಾಲಿವೆ ಮತ್ತು ಡೇಟ್ ಯಾವಾಗ ಓಪನ್ ಆಗುತ್ತೆ, ಯಾವಾಗ ಕ್ಲೋಸ್ ಆಗುತ್ತೆ, ಆಮೇಲೆ ಆಫೀಸ್ ಕಡೆ ಬಂದಂಥ ನೋಟಿಫಿಕೇಶನ್ ಏನು ಕೊಟ್ಟಿದ್ದಾರೆ, ಮಾಹಿತಿ ಏನು ಬಂದಿದೆ, ಅರ್ಜಿ ಸಲ್ಲಿಕೆ ಯಾವಾಗ, ಆಮೇಲೆ ವಿದ್ಯಾರ್ಹತೆ, ವಯೋಮಿತಿ, ವೇತನ ಶ್ರೇಣಿ, ಆಮೇಲೆ ಫಿಸಿಕಲ್ ಯಾವ ರೀತಿ ಇರುತ್ತೆ, ಮೆಡಿಕಲ್ ಯಾವ ರೀತಿ ಇರುತ್ತೆ, ಡೀಟೇಲ್ಸ್ ಆಗಿ ಮಾಹಿತಿ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ ಅವ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಷನ್ಗೆ ಬರ್ತದೆ. ಓಕೆ, ನೇರವಾಗಿ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು C I S F official website ಆಗಿದೆ. ಸೆಂಟ್ರಲ್ ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಫೋರ್ಸ್ ಅದರ ಕೇಂದ್ರ ಕೈಗಾರಿಕಾ ಭದ್ರತಾ ಪಡೆಯಾಗಿದೆ. ಇಲ್ಲಿರ್ತಕ್ಕಂಥ ನೇಮಕಾತಿಗೆ ಇಲ್ಲಿ ಎಸ್ ಎಲ್ ಸಿ ಪಾಸ್ ಆದ ಅಭ್ಯರ್ಥಿಗಳಿಗೆ ಕಾನ್ಸ್ಟೇಬಲ್ ಇದು ಟ್ರೇಡ್ಮ್ಯಾನು ಮತ್ತು ಕಾನ್ಸ್ಟೇಬಲ್ ಹುದ್ದೆ ಅರ್ಜಿ ಕರೆದಿದ್ದಾರೆ. ಸುಮಾರು ಒಂದು ಸಾವಿರಕ್ಕಿಂತ ಹೆಚ್ಚಿಗಿರ್ತಕ್ಕಂಥ ಹುದ್ದೆಗಳಾಗಿವೆ. ಇದು ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿ ಮಾಹಿತಿ ರೀತಿ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಮಾಹಿತಿ ಕೊಟ್ಟಿದ್ದಾರೆ. C I S F vacancy notification ಕೊಟ್ಟಿದ್ದಾರೆ. ಇಲಾಖೆ ಹೆಸರು ಬಂದ್ಬಿಟ್ಟು Central Industrial Security Force C I S F ನೇಮಕಾತಿಯಾಗಿದೆ. ಒಟ್ಟು ಇಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳು ಒಂದು ಸಾವಿರದ ಒಂದುನೂರ ಅರವತ್ತೊಂದರ ಹನ್ನೊಂದು ನೂರ ಅರವತ್ತೊಂದು ಹುದ್ದೆ ಖಾಲಿವೆ. ಇಲ್ಲಿ ಲೊಕೇಶನ್ ಬಂದ್ಬಿಟ್ಟು ಆಲ್ ಇಂಡಿಯಾ ತುಂಬ ಬರ್ತಕ್ಕಂಥ ನೇಮಕಾತಿಯಾಗಿದೆ. ಹುದ್ದೆಗಳ ಹೆಸರು ಕಾನ್ಸ್ಟೇಬಲ್ ಟ್ರೇಡ್ಸ್ಮ್ಯಾನ್, ಕಾನ್ಸ್ಟೇಬಲ್ ಮತ್ತು ಟ್ರೇಡ್ಸ್ಮ್ಯಾನ್ ಹುದ್ದೆಗಳಾಗಿವೆ. ಈ ಹುದ್ದೆಗೆ ಸ್ಯಾಲ್ರಿ ಇಪ್ಪತ್ತೊಂದು ಸಾವಿರದ ಏಳ್ನೂರಿಂದ ಅರವತ್ತೊಂಬತ್ತು ಸಾವಿರದ ಒಂದು ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರ್ತಕ್ಕಂಥ ಹುದ್ದೆಗಳಾಗಿವೆ. ಹಾಗೆ ಇಲ್ಲಿ ಪೋಸ್ಟ್ಗಳ ಹೆಸರು ಕೊಟ್ಟಿದ್ದಾರೆ, ಯಾವ್ಯಾವ ಪೋಸ್ಟ್ ಖಾಲಿ ಅಂತ ಕೊಟ್ಟಿದ್ದಾರೆ. ಪೋಸ್ಟ್ ನೇಮು ಮತ್ತು ನಂಬರ್ ಆಫ್ ಪೋಸ್ಟ್ ಕೊಟ್ಟಿದ್ದಾರೆ. ಕಾನ್ಸ್ಟೇಬಲ್ ಕುಕ್ಕದಲ್ಲಿ ನಾಲ್ಕುನೂರ ತೊಂಬತ್ಮೂರು ಹುದ್ದೆ ಖಾಲಿವೆ. ಕಾನ್ಸ್ಟೇಬಲ್ Cobbler ದಲ್ಲಿ ಒಂಬತ್ತು ಹುದ್ದೆ ಖಾಲಿವೆ. ಕಾನ್ಸ್ಟೇಬಲ್ Tailor ದಲ್ಲಿ ಇಪ್ಪತ್ತ್ಮೂರು ಹುದ್ದೆ ಖಾಲಿವೆ. ಕಾನ್ಸ್ಟೇಬಲ್ Barber ದಲ್ಲಿ ನೂರ ತೊಂಬತ್ತೊಂಬತ್ತು ಹುದ್ದೆ ಖಾಲಿವೆ. ಅದೇ ರೀತಿ ಕಾನ್ಸ್ಟೇಬಲ್ Washer-man ದಲ್ಲಿ ಎರಡುನೂರ ಅರವತ್ತೆರಡು ಹುದ್ದೆ ಖಾಲಿವೆ. ಕಾನ್ಸ್ಟೇಬಲ್ ಸ್ವೀಪರ್ದಲ್ಲಿ ನೂರ ಐವತ್ತೆರಡು ಹುದ್ದೆ ಖಾಲಿವೆ. ಕಾನ್ಸ್ಟೇಬಲ್ ಪೇಂಟರ್ದಲ್ಲಿ ಎರಡು ಹುದ್ದೆ ಖಾಲಿವೆ. ಕಾನ್ಸ್ಟೇಬಲ್ ಕಾರ್ಪೆಂಟರ್ದಲ್ಲಿ ಒಂಬತ್ತು ಹುದ್ದೆ, ಕಾನ್ಸ್ಟೇಬಲ್ Electrician ನಾಲ್ಕು ಹುದ್ದೆ, ಕಾನ್ಸ್ಟೇಬಲ್ ಮೇಲ್ ಮಾಲಿ ನಾಲ್ಕು ಹುದ್ದೆ, ಕಾನ್ಸ್ಟೇಬಲ್ ವೆಲ್ಡರ್ ಒಂದು ಹುದ್ದೆ ಹಾಗೂ ಕಾನ್ಸ್ಟೇಬಲ್ ಚಾರ್ಜ್ ಮೆಕ್ಯಾನಿಕ್ ಒಂದು ಹುದ್ದೆ, ಕಾನ್ಸ್ಟೇಬಲ್ ಎಂ ಪಿ ಅಟೆಂಡೆಂಟ್ ಎರಡು ಹುದ್ದೆ ಖಾಲಿ. ಟೋಟಲ್ ಆಗಿ ಹನ್ನೊಂದು ನೂರಕ್ಕಿಂತ ಹೆಚ್ಚಿಗಿರ್ತಕ್ಕಂಥ ಹುದ್ದೆಗಳಾಗಿವೆ. ಇನ್ನು ಈ ಹುದ್ದೆಗಳಿಗೆ ಶೈಕ್ಷಣಿಕ ಅರ್ಹತೆ ಅಂದರೆ ಎಜುಕೇಷನ್ ಕ್ವಾಲಿಫಿಕೇಷನ್ ಬಂದ್ಬಿಟ್ಟು ಟೆಂತ್ ಪಾಸ್ ಆದವರು ಅರ್ಜಿಯನ್ನು ಸಲ್ಲಿಸುವುದು ಕೊಟ್ಟಿದ್ದಾರೆ. ಆಮೇಲೆ ವಯೋಮಿತಿ ಬಂದ್ಬಿಟ್ಟು ಅದು ಸಿ ಎಸ್ ಎಫ್ ನಿಯಮಗಳ ಪ್ರಕಾರ ಕೊಟ್ಟಿದ್ದಾರೆ. ಆಮೇಲೆ ಅಪ್ಲಿಕೇಶನ್ ಫೀಸ್ ಬಂದ್ಬಿಟ್ಟು ನೀವು ನೋಟಿಫಿಕೇಶನ್ ನೋಡ್ಕೊಂತ ಕೊಟ್ಟಿದ್ದಾರೆ, ಅದರಲ್ಲಿ ಮಾಹಿತಿ ನೋಡೋಣ. ಆಮೇಲೆ ಆಮೇಲೆ ಇಲ್ಲಿ ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿ ಕೊಟ್ಟಿದ್ದಾರೆ ನೋಡಿ. ಮೊದಲನೇದಾಗಿ ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಇರುತ್ತೆ, ಪಿ ಟಿ ಇರುತ್ತೆ. ಸೆಕೆಂಡ್ ಬಂದ್ಬಿಟ್ಟು ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ಇರುತ್ತೆ, ಪಿ ಎಸ್ ಟಿ ಇರುತ್ತೆ. ಆಮೇಲೆ document verification, trade test, written examination ಮತ್ತು ಮೆಡಿಕಲ್ ಎಕ್ಸಾಮಿನೇಷನು, ಈ ರೀತಿ ಸೆಲೆಕ್ಷನ್ ಪ್ರೊಸೆಸ್ ಅಂತ ಕೊಟ್ಟಿದ್ದಾರೆ. ಇನ್ನು ಅರ್ಜಿ ಸಲ್ಲಿಸುವ ಪ್ರಮುಖ ಡೇಟ್, ಇಂಪಾರ್ಟೆಂಟ್ ಡೇಟ್ ನೋಡ್ಬೇಕಾದ್ರೆ ಸ್ಟಾರ್ಟಿಂಗ್ ಡೇಟ್ ಬಂದ್ಬಿಟ್ಟು ಐದು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಅರ್ಜಿ ಸಲ್ಲಿಕೆ ಆನ್ಲೈನ್ ಮೂಲಕ ಆರಂಭ ಆಗ್ತಿದೆ. ಲಾಸ್ಟ್ ಡೇಟು ಮೂರು ಏಪ್ರಿಲ್ ಎರಡು ಸಾವಿರ ಇಪ್ಪತ್ತೈದು ಆಗಿದೆ. ಅಷ್ಟಕ್ಕೆ ತಾವು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದು. ಇದಿಷ್ಟು ಮಾಹಿತಿ ಇನ್ನು ಅವರ ಆಫೀಸ್ ಕಡೆಯಿಂದ ಮಾಹಿತಿ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಇಲ್ಲಿ ನೋಡ್ಬೋದು, ಸೆಂಟ್ರಲ್ ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಫೋರ್ಸ್ ಅಂತ ಕೊಟ್ಟಿದ್ದಾರೆ, ಸಿ ಎಸ್ ಎಫ್. ಇಲ್ಲಿ ಮೇಲ್ಗಡೆ ಕೊಟ್ಟಿದ್ದಾರೆ Recruitment of the constable tradesman ಎರಡು ಸಾವಿರದ ಇಪ್ಪತ್ನಾಲ್ಕು ಇನ್ ಸಿ ಎಸ್ ಎಫ್ ಅಂತ ಕೊಟ್ಟಿದ್ದಾರೆ. Date of submission of online application ಐದು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ಕ್ಲೋಸಿಂಗ್ ಡೇಟು ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ರಾತ್ರಿ ಹನ್ನೆರಡು ಗಂಟೆವರೆಗೆ ಅವಕಾಶ ಕೊಟ್ಟಿದ್ದಾರೆ. ಇಲ್ಲಿ online application are invited from the eligible male and female Indian citizen, ಅಂದರೆ ಭಾರತದ ಪುರುಷ ಮತ್ತು ಮಹಿಳೆಯರು ಯಾರು ಬೇಕಾದ್ರೂ ಅರ್ಜಿಯನ್ನು ಸಲ್ಲಿಸಬಹುದು ಕೊಟ್ಟಿದ್ದಾರೆ. ಇಲ್ಲಿ ಹುದ್ದೆಗಳ ಹೆಸರು ಬಂದು ಕಾನ್ಸ್ಟೇಬಲ್ ಟ್ರೇ ಟ್ರೇಡ್ಸ್ಮನ್ ಹುದ್ದೆ ಆಗಿವೆ. ಸೆಂಟ್ರಲ್ ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಫೋರ್ಸ್ ಅಂತ ಕೊಟ್ಟಿದ್ದಾರೆ. ಪೇಮೆಂಟ್ ಬಂದ್ಬಿಟ್ಟು ಪೇ ಲೆವೆಲ್ ತ್ರೀ ಇದೆ. ಇಪ್ಪತ್ತೊಂದು ಸಾವಿರ ಏಳ್ನೂರಿಂದ ಅರವತ್ತೊಂಬತ್ತು ಸಾವಿರ ಒಂದು ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರ್ತಕ್ಕಂಥ ಹುದ್ದೆಗಳಾಗಿವೆ. ಆಮೇಲೆ defined contributed pension systems known as the National Pension Scheme ಅಂತ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ application will be accepted through online only ಕೊಟ್ಟಿದ್ದಾರೆ. ಆಮೇಲೆ ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಇರುತ್ತೆ, written examination, document verification, vacancy of the constable tradesman be filled in the regional base ಅಂತ ಕೊಟ್ಟಿದ್ದಾರೆ. ಫೈನಲ್ ರಿಸಲ್ಟ್ ಕೊಟ್ಟಿದ್ದಾರೆ, ಪಿ ಎಸ್ ಟಿ ಕೊಟ್ಟಿದ್ದಾರೆ. Admit card for the any stage of the examination will be not be sent by post. Admit card post ಬಿಡೋದಿಲ್ಲ, ಆನ್ಲೈನ್ ಮೂಲಕ ತಾವು ಬಿಡ್ತಂದು ಕೊಟ್ಟಿದ್ದಾರೆ. ಇನ್ನು ten percent of the vacancy will be preferably filled by the female candidate ಕೊಟ್ಟಿದ್ದಾರೆ. ಇಲ್ಲಿ ಏಜ್ ಕೊಟ್ಟಿದ್ದಾರೆ, ಒಂದು ಐ ಒಂದು ಎಂಟು ಎರಡು ಸಾವಿರ ಇಪ್ಪತ್ತೈದು ಏಜ್ ಕೊಟ್ಟಿದ್ದಾರೆ. ಎಜುಕೇಷನ್ ಕ್ವಾಲಿಫಿಕೇಷನ್ ಸರ್ಟಿಫಿಕೇಟು ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತರ ಒಳಗಡೆ ತೆಗೆಸಿದಂಥ ಎಲ್ಲ ಡಾಕ್ಯುಮೆಂಟ್ ಇರಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಪೇ ಸ್ಕೇಲು ಲೆವೆಲ್ ತ್ರೀ ಆಗಿದೆ. ಇಪ್ಪತ್ತೊಂದು ಸಾವಿರ ಏಳ್ನೂರಿಂದ ಅರವತ್ತೊಂಬತ್ತು ಸಾವಿರ ಒಂದು ರೂಪಾಯಿ ಪರ್ ಮಂತ್ ಇರುತ್ತೆ. ಆಮೇಲೆ ನ್ಯಾಷನಾಲಿಟಿ ಇಂಡಿಯನ್ ಆಗಿರಬೇಕು. ವೇಕೆನ್ಸಿ ಬಂದ್ಬಿಟ್ಟು requirement sector wise, trade wise, category wise, ಆಮೇಲೆ ವೇಕೆನ್ಸಿ ವೈಸ್ ಕಾನ್ಸ್ಟೇಬಲ್ ಟ್ರೇಡ್ಮನ್ ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತ ಕೊಟ್ಟಿದ್ದಾರೆ. ಇನ್ ಆಲ್ ಫಾರ್ಮ್ ಅಂತ. ಇಲ್ಲಿ ನೇಮ್ ಆಫ್ ಪೋಸ್ಟ್ ಕೊಟ್ಟಿದ್ದಾರೆ. ಅಂದರೆ ಟ್ರೇಡು, ಡೈರೆಕ್ಟು, ಇಲ್ಲಿ ಮೇಲು ಫೀಮೇಲು ಟೋಟಲ್ ಕೊಟ್ಟಿದ್ದಾರೆ. ಅಂದರೆ ಪುರುಷರಿಗೆ ಎಷ್ಟು ಹುದ್ದೆ ಖಾಲಿವೆ, ಮಹಿಳೆಯರು ಎಷ್ಟು ಹುದ್ದೆ ಖಾಲಿ ಕೊಟ್ಟಿದ್ದಾರೆ. ಅದೇ ರೀತಿ ಕುಕ್ಕು, ಕಾರ್ಬರು, ಸಾರಿ Cobbler, Tailor, Barber ಎಲ್ಲ ಕಾನ್ಸ್ಟೇಬಲ್ ಹುದ್ದೆಗಿವೆ. ಪುರುಷರಿಗೆ ಒಂಬತ್ತು ನೂರ ನಲವತ್ತೈದು ಹುದ್ದೆ ಖಾಲಿವೆ. ಅದೇ ರೀತಿ ಮಹಿಳೆಯರಿಗೆ ಒಂದುನೂರ ಮೂರು ಹುದ್ದೆ ಖಾಲಿವೆ. ಟೋಟಲ್ ಆಗಿ ಸಾವಿರದ ನಲವತ್ತೆಂಟು ಹುದ್ದೆ ಖಾಲಿವೆ. ಇನ್ನು ಇ ಎಸ್ ಎಮ್ದವರಿಗೆ ಒಂದೂರ ಹದಿಮೂರು ಹುದ್ದೆ ಖಾಲಿವೆ. ಎಲ್ಲ ಕೂಡಿ ಟೋಟಲ್ ಆಗಿ ಒಂದು ಸಾವಿರದ ಒಂದುನೂರ ಅರವತ್ತೊಂದು ಖಾಲಿ ಹುದ್ದೆ ಆಗಿವೆ. ಇದಿಷ್ಟು ಬಂದಂಥ ಇನ್ಫಾರ್ಮೇಷನ್ ಆಗಿದೆ. ಇನ್ನು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸುವ ಡೇಟು ಅವ್ರು ಕೊಟ್ಟಿರ್ತಕ್ಕಂಥ ಡೇಟ್ಗೆ ಇಲ್ಲಿ ಇದೇ ಲಿಂಕ್ ಮೂಲಕ ಓಪನ್ ಆಗುತ್ತೆ. ತಾವು ಇದರಿಂದ ನೇರವಾಗಿ ರಿಜಿಸ್ಟರ್ ಮಾಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಇವಾಗ ಕೆಲವೊಂದು ಲಿಂಕ್ ಇವಾಗ driver post, constable driver post open ಇದೆ, ಅರ್ಜಿ ಸಲ್ಲಿಕೆ ಆರಂಭವಾಗಿದೆ. ಅದನ್ನು ಇಲ್ಲಿ ಕೂಡ ಅದನ್ನು ಕೂಡ ತಾವು ಸಲ್ಲಿಸ್ಬೋದು. ಆಮೇಲೆ ಇಲ್ಲಿ ಲಾಗಿನ್ ಅಂತ ಕೊಟ್ಟಿದ್ದಾರೆ. ಲಾಗಿನ್ ಮಾಡಿಕೊಂಡು ಅಂದರೆ ತಮ್ಮ ಐ ಡಿಯನ್ನು ರಿಜಿಸ್ಟರ್ ಮಾಡಿಕೊಂಡು ಲಾಗಿನ್ ಮಾಡಿ ಅರ್ಜಿ ಸಲ್ಲಿಸಬೇಕಾಗತ್ತೆ. ಫಸ್ಟ್ ಟೈಮ್ ಆಗ್ತಾಯಿದ್ರೆ ರಿಜಿಸ್ಟರ್ ಮಾಡಿ ಅರ್ಜಿ ಸಲ್ಲಿಸಿ, ಅಥವಾ ನೀವು ಇವಾಗಲೇ ಸಿ ಎಸ್ ಎಫ್ನಲ್ಲಿ ಯಾವ್ದಾದ್ರು ಹುದ್ದೆಗೆ ಅಪ್ಲೈ ಮಾಡಿದರೆ ನೇರವಾಗಿ ಲಾಗಿನ್ ಮಾಡ್ಕೊಂಡು ಅರ್ಜಿ ಸಲ್ಲಿಸ್ಕೊಂತ ಕೊಟ್ಟಿದ್ದಾರೆ. ಇಲ್ಲಿ ಈ ರೀಸೆಂಟಾಗಿ ಡ್ರೈವರ್ ಪೋಸ್ಟ್ ಒಂದಿದೆ, ಅದೊಂದು ಓಪನ್ ಆಗಿದೆ. ಈ ಸೈಡ್ ಕಾಣ್ತಾ ಇಲ್ಲ ನ್ಯೂ ರಿಜಿಸ್ಟರ್ ಅಂತ. ಇಲ್ಲಿ ನ್ಯೂ ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡ್ಕೊಂಡು ರಿಜಿಸ್ಟರ್ ಮಾಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಇವಾಗ ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ. ಓಪನ್ ಅಂತ ಕರೆಕ್ಟಾಗಿ ಎಲ್ಲವನ್ನು ಡಾಟಾ ಫಿಲ್ಅಪ್ ಮಾಡಿ, ಫಿಲ್ಅಪ್ ಮಾಡಿ ನಂತರ ರಿಜಿಸ್ಟರ್ ಆದ ನಿಮ್ಮ ಇಮೇಲ್ I D ಮತ್ತು ಪಾಸ್ವರ್ಡ್ ಬಂದಿರುತ್ತೆ. ಅದನ್ನು ತಾವು ಇಮೇಲ್ I D password ಹಾಕೊಂಡು ಅಲ್ಲಿಂದ ತಾವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ.
ಓಕೆ ಫ್ರೆಂಡ್ಸ್, ಇದು ಸಿ I S ಎಫ್ನ ಕಾನ್ಸ್ಟೇಬಲ್ ಮತ್ತು ಟ್ರೇಡ್ಸ್ಮನ್ ಹುದ್ದೆಗಳ ಬಗ್ಗೆ ಒಂದು ಸಣ್ಣ ಮಾಹಿತಿ ಆಗಿತ್ತು. ಎಸ್ ಎಲ್ ಸಿ ಪಾಸಾದ ಪುರುಷ ಮತ್ತು ಮಹಿಳೆಯರು ಯಾರು ಬೇಕಾದ್ರೂ ಕೂಡ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇನ್ನು ಡೇಟು ನೆಕ್ಸ್ಟ್ ಮಂತ್ ಓಪನ್ ಆಗುತ್ತೆ. ಅವಾಗ ಅರ್ಜಿ ಸಲ್ಲಿಕೆ ಆನ್ಲೈನ್ ಮೂಲಕ ಓಪನ್ ಆಗ್ತಿದೆ. ತಾವು ಅಲ್ಲಿಂದ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಈ ರೀತಿ ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ. ನೋಡಿ, ಈ ರೀತಿ ಫಾರ್ಮ್ ಓಪನ್ ಆಗುತ್ತೆ. ಇದನ್ನು ಕರೆಕ್ಟಾಗಿ ಫಿಲಪ್ ಮಾಡ್ಕೋಬೇಕಾಗುತ್ತೆ. ಫಿಲಪ್ ಮಾಡಿ ರಿಜಿಸ್ಟರ್ ಮಾಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ತಮಗೆ ಈ ಮಾಹಿತಿ ಇಷ್ಟ ಆಗಿತ್ತು ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Kannada.